ಹಾಯ್ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ನಾನು ನಿಮ್ಮ ಮುದ್ದಿನ ಮಿಂಚು. ಆರಾಮದಿರಿ? ಏನ್ ಮಾಡತ್ತೀರಿ ಎಲ್ಲರೂ? ನೀವೇನ್ ಮಾಡ್ತೀರಿ ಬಿಡ್ರಿ, ಫೋನ್ ನೋಡ್ಕೊಂತ ಕುಂತಿರ್ಲ. ಮತ್ತೇನ್ ಬರ್ರಿ ಹಂಗಂದ್ರೆ ನಮ್ಮ ಅಶ್ವಿನಿ ಇವತ್ತ ಭಡಂಗ ಮಾಡ್ತಾಳಂತ. ನಿಮಗೂ ತಿನ್ನೋ ಹಂಗ ಆಗಕತ್ತೈತ್ಲಾ? ನಾವು ನೀವು ನೋಡೋಣಂತ, ನೋಡಿಕೊಂಡು ಮಾಡೋಣಂತ, ಮಾಡಿಕೊಂಡು ತಿನ್ನೋಣಂತ.
ಚುರುಮುರಿ ಭಡಂಗ ಮಾಡಕ್ಕೆ ಏನೇನು ಬೇಕು ತೋರಿಸ್ತೇನೆ ನೋಡ್ರಿ. 1 ಕಪ್ ಎಣ್ಣೆ ತೊಗೊಂಡೇನಿ, ಜೀರಿಗೆ ತೊಗೊಂಡೇನಿ, ಸಾಸ್ಮಿ ತೊಗೊಂಡೇನಿ, ಬೆಳ್ಳುಳ್ಳಿ ಸುಲ್ಕೊಂಡು ತೊಗೊಂಡೇನಿ, 2 ಕಪ್ ಶೇಂಗಾ ತೊಗೊಂಡೇನಿ, ಅರ್ಧ ಕಪ್ ಪುಟಾಣಿ ತೊಗೊಂಡೇನಿ, ಕರಿಬೇವು 1 ಕಪ್ ತೊಗೊಂಡೇನಿ, ಸಕ್ರೆ ಒಂದು ಅರ್ಧ ಕಪ್, ಅರಿಶಿನ, ಉಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ತೊಗೊಂಡೇನಿ. ಇಷ್ಟೆಲ್ಲ ಬೇಕು ನೋಡ್ರಿ. 5 ಲೀಟ್ರ್ ಚುರುಮುರಿ ತೊಗೊಂಡೇನಿ. ನಮ್ಮ ಕಡೆ ಸೇರಂತೂ ಕರಿತೇವೆ ನೋಡ್ರಿ ಅದಕ್ಕೆ. ಬಾಳ್ಗಿ ಇಟ್ಟ ಗ್ಯಾಸ್ ಚಾಲು ಮಾಡ್ಕೋತೇನಿ. ಚಾಲು ಮಾಡ್ಕೊಂಡ ಇದ್ರಾಗ 1 ಕಪ್ ಎಣ್ಣೆ ತೊಗೊಂಡೇನಿಲ್ಲ, ಹಾಕೋತೇನೆ ನೋಡ್ರಿ. ಈ ಎಣ್ಣೆ ಕಾಯು ಮಟ್ಟ ಬೆಳ್ಳುಳ್ಳಿ ತೊಗೊಂಡೇನಿ ಅರ್ಧ ಕಪ್, ಒಂದು 4 ಬೆಳ್ಳುಳ್ಳಿ ಇದ್ದು ಇವ. ಇವನ್ನೆಲ್ಲ ಸುಲ್ಕೊಂಡೇನಿ, ಆದ್ರೆ ಅರ್ಧ ಜಜ್ಜತೇನಿ, ಅರ್ಧ ಹಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕು. ಇವನ್ನ ಜಜ್ಕೋತೇನೆ ನೋಡ್ರಿ ಎಣ್ಣೆ ಕಾಯು ಮಟ್ಟ. ಈಗ ಎಣ್ಣೆ ಎಲ್ಲ ಕಾದತ್ರಿದ ಇದಕ್ಕೆ ಶೇಂಗಾಕಾಳು ಹಾಕೋತೇನೆ ನೋಡ್ರಿ. 2 ಕಪ್ ಎಲ್ಲ ಜವಾರಿ ಶೇಂಗಾಕಾಯಿ ಅದಾವ, ಇದ ಚಲೋ ಅದಾವ, ಎಲ್ಲ ಹುರಿದಾವ. ಇವನ್ನ ತೆಗೆದು ಇಟ್ಕೋಬೇಕು. ಈಗ ಸ್ವಲ್ಪ ಕಲರ್ ಚೇಂಜ್ ಆಕಾವ, ಭಾಳ ಕೆಂಪು ಮಾಡಬಾರ್ದ್ರಿ. ಇಷ್ಟು ಕಲರ್ ಬಂದ್ರೆ ಸಾಕ್ರಿ, ತೆಗೆದು ಇಟ್ಕೋತೇನೆ ನೋಡ್ರಿ ನಾ ಪ್ಲೇಟ್ನಾಗೆಲ್ಲ. ಈಗ ಅದ ಬಾಳ್ಗ್ಯಾಗ ಕರಿಬೇವು ಹಾಕೋತೇನಿ. ಕರಿಬೇವು ನೋಡ್ರಿ ಭಾಳ ಹೊತ್ತಿಸ್ಬೇಡ್ರಿ, ಎಲ್ಲ ಕರ್ಗ ಆಗ್ತಾವ. ಇಷ್ಟಿದ್ರ ಸಾಕ, ಇಷ್ಟ ತೆಗೆದು ಬಿಡ್ರಿ. ಕರಿಬೇವೆಲ್ಲ ತಕ್ಕೊಂಡ ಬೆಳ್ಳುಳ್ಳಿ ಹಾಕೋತೇನೆ ರೀ ಅದ್ರಾಗ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವನ್ನ ಜಜ್ಕೊಂಡಿಲ್ಲ, ಜಜ್ಕೊಂಡಿದ್ದು ಬೇರೆ ಇಟ್ಟೇನಿ. ಇದು ಹಂಗೆ ಬೆಳ್ಳುಳ್ಳಿ ಬ್ಯಾಳೆ ಅದಾವ ಇವ. ಇವನ್ನೆಲ್ಲ ಮೊದಲ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವನ್ನ ಜಾಸ್ತಿ ಫ್ರೈ ಮಾಡ್ಕೋಬೇಕಾಕತಿ. ಈಗ ಜಜ್ಜಿದ ಬೆಳ್ಳುಳ್ಳಿ ತೊಗೋತೀನಿ. ಇದನ್ನ ಒಂದು ಸ್ವಲ್ಪ ಹಾಕಿದ್ರೆ ಸಾಕ, ಯಾಕಂದ್ರೆ ಇದು ಜಲ್ದಿ ಹೊತ್ತೈತಿ. ಇಷ್ಟಾದ್ರೆ ಸಾಕ್ರಿ ನೋಡಿ, ತೆಗೆದು ಬಿಡ್ತೇನೆ ಇದನ್ನು. ಅದ ಎಣ್ಣೆ ಒಳಗೆ ಜೀರಿಗೆ ಹಾಕೋತೀನಿ. ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಹಾಕೊಂಡ್ರೆ ಸಾಕ. ಸಾಸಿವೆ ಒಂದು ಟೇಬಲ್ ಸ್ಪೂನಷ್ಟು ಹಾಕೋತೀನಿ. ಇವೆರಡು ಸ್ವಲ್ಪ ಫ್ರೈ ಆಗಿದಾವ. ಈಗ ಇದನ್ನು ಗ್ಯಾಸ್ ಬಂದ್ ಮಾಡ್ಕೋಬೇಕು ಮೊದಲು. ಆಮೇಲೆ ಅರಿಶಿನ ಹಾಕೋತೀನಿ. ಅರಿಶಿನ ಹಾಕೊಂಡಿಂದ ಸ್ವಲ್ಪ ಖಾರ ಹಾಕೋತೀನಿ. ಅರಿಶಿನ ಮತ್ತು ಖಾರ ಗ್ಯಾಸ್ ಬಂದ್ ಮಾಡಿದ ಮೇಲೆ ಹಾಕೋಬೇಕು, ಇಲ್ಲಾಂದ್ರೆ ಎಲ್ಲ ಹೊತ್ತಿ ಬಿಡ್ತೈತಿ. ಉಪ್ಪು ಒಂದು ಸ್ವಲ್ಪ ಹಾಕೋತೇನೆ ನೋಡ್ರಿ, ಸ್ವಲ್ಪ ಹಾಕೋತೇನೆ, ಭಾಳ ಹಾಕೊಳಂಗಿಲ್ಲ ನಾ. ಈಗ ಜಾರ್ ಒಳಗೆ ಅರ್ಧ ಕಪ್ ಸಕ್ಕರೆ ಹಾಕೋತೀನಿ. ಸಕ್ಕರೆ ಹಾಕೊಂಡಿಂದ ಅರ್ಧ ಕಪ್ ಪುಟಾಣಿ ತೊಗೊಂಡಿಲ್ಲ, ಅದನ್ನು ಹಾಕೋತೇನೆ ನೋಡ್ರಿ. ಎಲ್ಲರೂ ಏನು ಮಾಡ್ತಾರೆ, ಪುಟಾಣಿ ತೊಗೊಂಡು ಎಣ್ಣೆ ಒಳಗೆ ಕರೆದು ಬಿಡ್ತಾರೆ, ಆದ್ರೆ ಅವೆಲ್ಲ ತಳದಾಗ ಹೋಗಿ ಕುಂದಿರ್ತಾವೆ ಚುಮ್ಮರಿ ಒಳಗೆ. ಈಗ ನಾನು ಸಕ್ಕರೆ ಜೋಡಿ ಮಿಕ್ಸಿ ಮಾಡಿ ಹಾಕಿನಿ ಅಂದ್ರೆ ಇದು ಭಾಳ ಟೇಸ್ಟ್ ಕೊಡ್ತೈತಿ. ಬಡಂಗಿಗೆ ಸೀಕ್ರೆಟ್ ಅಂದ್ರೆ ಇದೆ ನೋಡ್ರಿ. ನೋಡ್ರಿ ಈಗ ನಾನು 2 ಸೇರು ಚುಮ್ಮರಿ ತೊಗೋತೀನಿ, ಯಾಕಂದರೆ ಈಗೆಲ್ಲ ಅಷ್ಟು ಹಾಕೊಳಕ್ಕೆ ಬುಟ್ಟಿ ಸಣ್ಣದೈತಿ, ಅದಕ್ಕೆ 2 ಸೇರು ತೊಗೊಂಡು ನಿಮಗೆ ತೋರಿಸ್ಬೇಕಂತ ಮಾಡೀನಿ ನೋಡ್ರಿ. ಸ್ವಲ್ಪ ಒಗ್ಗರಣೆ ಹಾಕೊಂಡೆ ನಾ ಈಗ ಅದನ್ನು ಸ್ವಲ್ಪ ಮೊದಲು ಮಿಕ್ಸ್ ಮಾಡ್ಕೋಬೇಕು, ಒಗ್ಗರಣೆ ಎಲ್ಲ ಪೂರ್ತಿ ಹತ್ತಬೇಕು ಅದೆಲ್ಲ ಚುರ್ಮುರಿಗೆ. ಈಗ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಳತ್ತೇನೆ ಅದನ್ನು. ಬೆಳ್ಳುಳ್ಳಿ ಹಾಕೊಂಡ ಕರಿಬೇವು ಈಗ ಹಾಕೋಬಾರ್ದ್ರಿ, ಯಾಕಂದ್ರೆ ಎಲ್ಲ ಪುಡಿ ಪುಡಿ ಆಗಿಬಿಡ್ತೈತಿ.
ನೋಡ್ರಿ, ಇದು ಬ್ಲ್ಯಾಕ್ ಸಾಲ್ಟ್ ಅಂತೇಳಿ ಡಬ್ಬಿ ಸಿಗ್ತೈತಿ. ಇದಕ್ಕೆ 20 ರೂಪಾಯಿ ಏನೋ ಕೊಟ್ಟಿದ್ದೆ ನಾನು. ಕಿರಾಣಿ ಅಂಗಡಿ ಒಳಗೆ ಸಿಗ್ತೈತಿ. ಈ ಹುರ್ಗಡ್ಲಿ ಇರ್ತಾವೆ ನೋಡ್ರಿ, ಕೆಂಪು ಕಡ್ಲಿ, ಹಸಿರು ಕಡ್ಲಿ ಅಂಥದಕ್ಕೆಲ್ಲ ಹಾಕಿರ್ತಾರೆ ನೋಡ್ರಿ, ಅದೊಂಥರ ಟೇಸ್ಟ್ ಕೊಡ್ತೈತಿ ಉಪ್ಪು. ಇದ ಉಪ್ಪರಿ ಅದ. ಇದು ಕಲ್ಸಕ್ರಿಗತೆನೇ ಇರ್ತೈತಿ, ಆದ್ರೆ ಕರಿ ಕಲರ್ ಇರ್ತೈತಿ. ಈಗ ಪುಟಾಣಿ ಸಕ್ರೆ ಮಿಕ್ಸಿ ಮಾಡಿದ್ದನ್ನು ಹಾಕೋತೀನಿ. ಇದನ್ನೆಲ್ಲ ಕಲಸ್ಕೋಬೇಕ್ರಿ ಮೊದಲು ಚಲೋತಾಗೆ. ಇದನ್ನು ಕಲಸ್ಕೊಂಡಿಂದ ಸ್ವಲ್ಪ ಬೆಳಗ ಕಾಣ್ತೈತ್ರಿ ಇದು. ಯಾಕಂದ್ರೆ ಪುಟಾಣಿ ಇರ್ತೈತ್ರಲ್ಲ, ಅದಕ್ಕಾಗಿ ಮತ್ತು ಸಕ್ರೆನೂ ಬೆಳಗ, ಪುಟಾಣಿನೂ ಸ್ವಲ್ಪ ಬೆಳಗನ ಸ್ವಲ್ಪ ಬೆಳಗ ಕಾಣ್ತಾವ. ಅದಕ್ಕಾಗಿ ಆಮೇಲೆ ಸ್ವಲ್ಪ ಖಾರ ಹಾಕೋತೀನಿ ರೀ ನಾ. ಅದಕ್ಕಾಗಿ ಮೊದಲು ಸ್ವಲ್ಪ ಒಗ್ಗರ್ನ್ಯಾಗ ಕಡಿಮೆ ಹಾಕ್ಕೊಂಡೇನಿ. ಈಗ ಸ್ವಲ್ಪ ಹಾಕಿದ್ರೆ ಮತ್ತು ಸ್ವಲ್ಪ ಮ್ಯಾಲ ಕೆಂಪು ಕೆಂಪು ಕಾಣ್ತಾವ, ಸ್ವಲ್ಪ ಖಾರ ಖಾರ ಹತ್ತಾವಲ್ಲ, ಟೇಸ್ಟ್ ಹತ್ತೈತ್ರಿ. ಅದಕ್ಕಾಗಿ ಹಿಂಗೆ ಮಾಡ್ಕೊಂಡೇನಿ. ಈಗೆಲ್ಲ ಆದ್ಮೇಲೆ ಕರಿಬೇವು ಮತ್ತು ಶೇಂಗಾ ಕಾಳು ಹಾಕೋತೀನಿ. ಎಲ್ಲಕ್ಕಿಂತ ಲಾಸ್ಟ್ ಹಾಕೋಬೇಕ್ರಿ, ಇಲ್ಲಾಂದ್ರೆ ಕರಿಬೇವೆಲ್ಲ ಪುಡಿ ಆಗಿಬಿಡ್ತಾವೆ. ಮತ್ತು ಶೇಂಗಾಕ್ಕೆಲ್ಲ ಬೆಳಗಾದ್ರೆ ಚಲೋ ಅನ್ಸಂಗಿಲ್ಲ, ಆಮೇಲೆ ಹಾಕೋಬೇಕು. ಸ್ವಲ್ಪ ಖಾರದಾನಿ ಹಾಕೋತೀನಿ. ಖಾರದಾನಿ ಹಾಕಿ ಈಗೆಲ್ಲ ಮಿಕ್ಸ್ ಮಾಡ್ಕೋತೀನಿ ನೋಡಿ. ನೋಡ್ರಿ, ಈಗೆಲ್ಲ ಬಡಂಗ್ ರೆಡಿ ಅದು. ಪ್ಲೇಟಿಗೆ ಹಾಕೋತೀನಿ. ರಿಯಲಿ ನೋಡ್ಬೇಕಂದ್ರೆ ಚುರ್ಮುರಿ ಭಾಳ ಕೆಂಪು ಕಾಣತ್ತಾವ. ಫೋಟೋದೊಳಗೆ ಕೆಂಪು ಬರತ್ತಾವ, ಆದ್ರೆ ವಿಡಿಯೋ ಯಾಕೋ ಭಾಳ ವೈಟ್ ಬರತೈತಿ, ಯಾಕಂತ ಗೊತ್ತಾಗತ್ತು. ಸ್ವಲ್ಪ ಲೈಟಿಂಗ್ ಪ್ರಾಬ್ಲಮ್ ಇರಬೇಕು. ನೋಡ್ರಿ, ಬಡಂಗೆಲ್ಲ ರೆಡಿ ಆಗೈತಿ. ಹೆಂಗೆ ಕಾಣ್ಸತ್ತಂತ ಹೇಳ್ರಿ.
ಏನ್ ಮಸ್ತ್ ಕಾಣತತ್ತವ ಚುರುಮುರಿ ಭಡಂಗ. ನೋಡಿದ್ರ ಬಾಯಾಗ ನೀರ್ ಬರಾಕತ್ತಾವ. ಉಳ್ಳಾಗಡ್ಡಿ ಕಡ್ಕೊಂಡ, ಮೆಣಸಿನಕಾಯಿ ಕಡ್ಕೊಂಡ ತಿನ್ನಾಕತ್ರ ಮಸ್ತ್ ನೋಡ. ಏನ್ ಇನ್ನೂ ಹಂಗ ಕುಂತಿರ್ಲ? ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಹೆಂಗ್ ಅನ್ಸಾಕತ್ತೈತಿ, ನಾ ಇಷ್ಟ ಆಗಿದೇನಿಲ್ಲ ಅಂತ ಹೇಳಿ ಕಾಮೆಂಟ್ ಮಾಡ್ರಿ. ಮತ್ ನಾಳೆ ಭೇಟಿ ಆಗೋನು. ಮತ್ ಇಂತಾದ ಇನ್ನೊಂದ್ ಏನಾರ ವಿಡಿಯೋ ತಗೊಂಡು ಬರ್ತೇವಿ, ನೀವು ನೋಡ್ರಿ. ನಾನು ನಿಮ್ ಜೋಡಿ ಮಾತಾಡ್ತೀನಿ, ನನಗೂ ಸ್ವಲ್ಪ ಟೈಮ್ ಪಾಸ್ ಆಕೈತಿ. Bye bye, see you.